ಅಂತ ಪ್ಲಾಸ್ಟಿಕ್ ಅವೇರ್ನೆಸ್ ಬಗ್ಗೆ ತಿಳಿಸ್ಲಿಕ್ಕೋಸ್ಕರ ನಮ್ಮ ಶಾಲೆಗೆ ಬಂದಿದ್ದಾರೆ. ತಾವೆಲ್ಲ ಗಲಾಟೆ ಮಾಡ್ದಂಗೆ ಸೈಲೆಂಟ್ ಆಗಿ ಕುಂತು ಅವ್ರು ಏನ್ ಹೇಳ್ತಾರೆ ಅನ್ನೋದನ್ನ ಕೇಳಿಸ್ಕೊಬೇಕು. ಇನ್ನೊಬ್ರು ಅವ್ರು ಬೆಂಗಳೂರೇ, ಜಾರ್ಖಂಡ್ ಅಲ್ಲಿ ಮೇಲ್ಗಡೆ ಜನರು.
ರೀಸೈಕಲ್, ರೀಪ್ರೊಡ್ಯೂಸ್, ರೀ ರೀಯೂಸ್ ಹೆಂಗ್ ಮಾಡ್ಬೇಕು ಅಂತ ಹೇಳಕ್ಕೆ
ಹಾಂ ಹಾಂ
ನಾವು ಬಂದಿದ್ವಿ.
ನೀವು ಬಂದಿದ್ದೀರಾ?
ನಾವು ಬಂದಿದ್ವಿ.
ಹಾಂ, ಹೇಳಿ.
ನೀವು ನಮ್ಮ ಸ್ಕೂಲಿಗೆ ಬಂದಿದ್ದಕ್ಕೆ ನಾವು ಹೇಳ್ತಿದ್ದೀವಿ.
ಹಾಂ, ನಾವು ಹೇಳ್ಕೊಡ್
ಪ್ಲಾಸ್ಟಿಕ್ನ ಜ ಪ್ಲಾಟ
ಪ್ಲಾಸ್ಟಿಕ್ ಬಾಟಲಿನ ಎಲ್ಲ ಚಾಕ್ಲೇಟ್ ಹಾಲಿಯನ್ನು ತುರುಕಿ
ಹ್ಞೂ
ಚಾಕ್ಲೇಟ್ ಪೇಪರ್ ಅನ್ನು ತುರುಕಿ
ತುರ್ಕಿ
ಚಾಕ್ಲೇಟ್ ಪೇಪರ್
ಹ್ಞೂ
ಆ ಬಾಟಲಿನಲ್ಲಿ ಹಾಕಿ
ಬಾಟ್ಲಲ್ಲಿ ಕಟ್ಟಿ
ಹ್ಞೂ
ಇವು ಗಿಡಗಳಿಗೆ ಗಿಡಗಳಿಗೆ ಇದೆಲ್ಲ ಪಾಟಿ ಮಾಡಿ
ಅದರಲ್ಲಿ ಗಿಡಗಳಿಗೆ
ಹಾಂ
ಕಟ್ಟೆ ಮಾಡ್ಬಿಟ್ಟು ಕೂತ್ಕೊಳ್ಳೋಕೆ, ಆಮೇಲೆ ಕುರ್ಚಿ,
ಹಾಂ
ಮತ್ತೆ
ಬ್ರೆಂಚು ಕುರ್ಚಿ ಎಲ್ಲ ಮಾಡಿ ಕೂತ್ಕೊಳ್ಳೋಕೆ,
ಹಾಂ
ಮತ್ತೆ ಜಾರು ಬಂಡಿ ಆಟ ಆಡಕ್ಕೆ, ಜಾರು ಬಂಡಿ ಎಲ್ಲ
ಜಾರಬಂಡು,
ಹಾಂ
ಮಾಡ್ತೀವಿ.
ಜಾರುಬಂಡಿ, ಆಮೇಲೆ ಮನೇಲಿ ಪ್ಯಾಂಟು
ಜಾರ ಬಂಡಿ ಆಟ ಆಡಕ್ಕೆ,
ಹಾಂ
ಪ್ಯಾಂಟು
ಅರ್ಧೋಗಿರೋ ಅರ್ಧೋಗಿರೋದು ಇದು
ಮತ್ತೆ
ಪ್ಯಾಂಟ್
ಟೈಟ್ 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 ಆಗಿದ್ರೆ ಪ್ಯಾಂಟು
ಟೈಟ್ ಆಗಿ
ಹ್ಞೂ
ಅವಾಗ ಮನೇಲಿ ಕಟ್ ಮಾಡಿ
ಕಟ್ ಮಾಡಿ ಅದರಲ್ಲಿ ಬ್ಯಾಗ್ ಮಾಡಿ
ಹ್ಞೂ
ಅದ್ರಲ್ಲಿ ಬ್ಯಾಗ್ ಮಾಡ್ಬಿಟ್ಟು
ಬಾಲ್ ತರಕ್ಕೆ
ಬ್ಯಾಗ್ ಮಾಡಿ ಹಾಲು ತಗೊಳಕ್ಕೆ ಅದರಲ್ಲಿ
ಹ್ಞೂ
ಅದ್ರಲ್ಲಿ
ಉಳಿತಾಯ ಮಾಡ್ಬೋದು ನಾವು. ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ
ಹ್ಞೂ
ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ
ಅದೆಲ್ಲ.
ಹ್ಞೂ
ಆಮೇಲೆ ಮತ್ತೆ
ಅಂಗಡಿಗೆ ಹೋದ್ರೆ ಐವತ್ತು ರೂಪಾಯಿ ಇರುತ್ತೆ.
ತರಕಾರಿ ತರಕ್ಕೂ ಹೋಗ್ಬೋದು.
ಹೋಗ್ಬೋದು, ಏನ್ ಹಾಲು ತರಕ್ಕೆ ಹೋಗ್ಬೋದು, ಎಲ್ಲ ಮಾಡ್ಬೋದು.
ಹ್ಞೂ ಹ್ಞೂ
ತುಂಬಾ ಯೂಸ್ ಆಯ್ತದೆ,
ಎಲ್ಲ ಯೂಸ್ ಆಗುತ್ತಲ್ವಾ?
ಹಾ,
ಯೂಸ್ ಆಗುತ್ತೆ.
ತುಂಬಾ ಬಹಳ ಯೂಸ್ ಆಗುತ್ತೆ, ದುಡ್ಡು ಉಳಿಯುತ್ತೆ.
ಬಹಳ ಇದಾಗುತ್ತೆ.
ದುಡ್ಡು ಉಳಿಯುತ್ತಲ್ವಾ?
ಆದ್ರೆ ಪ್ಲಾಸ್ಟಿಕ್ನ ದುರ್ಬ ಪ್ಲಾಸ್ಟಿಕ್ನ ಕಮ್ಮಿ ಮಾಡ್ಬೇ
ಹಾ, ಕಮ್ಮಿ ಮಾಡಿ ಬಳಸಬಾರ್ದು.
ಹಾಂ,
ಜಾಸ್ತಿ ಬಳಸಬಾರ್ದು ಅಂತ
ಪ್ಲಾಸ್ಟಿಕ್ ಬಳಸ್ಬ ಬಳಸ್
ಈಗ ಅರ್ಧಕ್ಕರ್ಧ ಭೂಮಿ ಮೇಲೆ ಪ್ಲಾಸ್ಟಿಕ್ ಇದೆ.
ಕೇಳ್ಕೊ. ಅದರಿಂದ ನೀರೇ ಬರ್ತಾ ಇಲ್ಲ,
ಅರ್ಧಕ್ಕರ್ಧ.
ಅದರಿಂದ ನೀರೇ ಬರ್ತಿಲ್ಲ,
ಅದರಿಂದ ಬೋರ್ ನೀರ್ ಬೋರ್ ಬೋರ್ ನೀರ್ ಜಾಸ್ತಿ ಬರ್ತಾ ಇಲ್ಲ ಭೂಮಿಯಲ್ಲಿ.
ಹಾಂ, ಅಂತರ್ಜಲ ಕುಸಿತಾ ಇದೆ,
ಅಂತರ್ಜಲ ಇದೆ,
ಅಂತರ್ಜಲ ಕಮ್ಮಿ ಆಗ್ತಾ ಇದೆ.
ಕಮ್ಮಿ ಆಗ್ತಾ ಇದೆ. ಹಾಂ
ಪರಿಸರ ಎಲ್ಲ ಹಾಳಾಯ್ತಿದೆ
ಪರಿಸರ ಎಲ್ಲ ಹಾಳಾಯ್ತಿದೆ
ಹಾಂ
ಪ್ಲಾಸ್ಟಿಕ್ ಇಂದ. ದಯವಿಟ್ಟು ಪ್ಲಾಸ್ಟಿಕ್ ಪ್ಲಾಸ್ಟಿಕ್
ನೀನಾಲೇ ಕುರ್ಕುರ್ ತಿಂದೋಗಿತ್ತಿರೋ ಸರ್ ಇವರೆಲ್ಲ.
ಹಾಂ ಹಾಂ
ಪ್ಲಾಸ್ಟಿಕ್ ಅನ್ನು ದಯವಿಟ್ಟು ಜಾಸ್ತಿ ಬಳಸಕ್ಕೆ ಹೋಗಬೇಡ ಹೋಗಬಾರ್ದು ಅಂತ ವಿನಂತಿ.
ಎಂದು ನಮ್ಮ
ಓಕೆ
ಇದು ಪಾಕೆಟ್ ಮನಿ
ನಾವು ಎಲ್ಲ ಇಡೀ ಭಾರತಕ್ಕೆ ನಾವು ಎಲ್ಲ ಪ್ಲಾಸ್ಟಿಕ್ ನ ಕಮ್ಮಿ ಮಾಡಿ ಅಂತ ಹೇಳ್ತೀವಿ.
ಹೇಳ್ತಾ ಇದ್ದೀವಿ.
ದಯವಿಟ್ಟು.
ಜೈ ಹಿಂದ್, Jai
ಓಕೆಪ್ಪ, thank you.
Jai Hind, Jai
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 Karnataka.
Karnataka.
Plastic plastic ನ ಕಮ್ಮಿ ಮಾಡ್ಬೇಕು.
ಪ್ಲಾಸ್ಟಿಕ್ ಕಮ್ಮಿ ಮಾಡಬೇಕು ಜಾಸ್ತಿ.
ಹ್ಞೂ
ಮರ ಮತ್ತೆ ಪ್ಯಾಂಟ್
ಮಾರ್ ಪ್ಲಾಸ್ಟಿಕ್ಗಳ ಬಾಟ್ಲನ್ನ ಚೆನ್ನಾಗಿ ಪಾಟ್ ಮಾಡ್ಬೇಕು ಅದೆಲ್ಲ ಹೇಳಿದ್ರು.
ಹ್ಞೂ ಹ್ಞೂ ಅದೆಲ್ಲ ಮತ್ತೆ ಬಟ್ಟೆದ್ರಲ್ಲಿ ಏನು ಮಾಡಿ ಏನು?
ಹ್ಮ್ ಬಟ್ಟೆದಲ್ಲಿ ಇದು ಪ್ಯಾಂಟಲ್ಲಿ
ಸರ್, ಪ್ಯಾಂಟ್ ಅಲ್ಲಿ ಪ್ಯಾಂಟ್ ಟೈಟ್ ಆಗಿದ್ರೆ
ಹ್ಞೂ
ಕವರು, ಇದು ಪ್ಲಾಸ್ಟಿಕ್ ಕವರ್ನ ಯೂಸ್ ಮಾಡಬಾರ್ದು. ಕವರ್ ನೈಟ್ ಹ್ಯಾಂಡ್ ಬ್ಯಾಗ್ ಎಲ್ಲ ಮಾಡ್ಬೇಕು
ಹ್ಞೂ ಹ್ಯಾಂಡ್ ಬ್ಯಾಗನ್ನು ಅಂತ ಹೇಳಿದ್ದೀವಲ್ವಾ, ಅದಕ್ಕೆ ಯೂಸ್ ಆಗುತ್ತಾ? ನೀವು ಮಾಡ್ತೀರಾ?
ಹ್ಮ್
ಮತ್ತು ಇಟ್ಕೆ ಮಾಡತ್ತಾರ? ಇಟ್ಕೆ ಈಕೋ ಬ್ರಿಕ್ಸ್.
ಹಾ, ಇಟ್ಟಿಗೆ ತರ ಪಾಟ್ ಪಾಟ್ ಬಾಟ್ಲಲ್ಲಿ.
ಹಾಂ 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 ಮಾಡ್ತೀರಾ?
ಹ್ಞೂ
ಓಕೆಪ್ಪ. ನೀನು ಹೇಳ್ತೀನಾ?
ಸರ್, ಏನು ಕೇಳಬೇಕು?
ಇವಾಗ ಏನು ಇವಾಗ ಇವಾಗ ಹೇಳಿರಲ್ಲ ಸೆಷನ್ ಬಗ್ಗೆ ನಿನಗೇನು ಅನ್ನಿಸ್ತು?
ಚೆನ್ನಾಗಿ ಅನ್ನಿಸ್ತು ಸರ್.
ಚೆನ್ನಾಗಿ ಅನ್ನಿಸ್ತಾ? ಏನೇನು ಹೇಳ್ಕೊಟ್ರು?
ಏನು ಬೆ ಪ್ಲಾಸ್ಟಿಕ್ಕಿಂತ ಎಲ್ಲ ಮಾಡ್ಬೋದು ಅಂತ ಹೇಳಿ.
ಏನೇನು ಮಾಡ್ತೀರಾ?
ಏನೇನು ಮಾಡ್ಬೇಕೆಲ್ಲ ಮಾಡ್ತೀವಿ ಸರ್.
ಏನೇನು ಬೇಕು ಎಲ್ಲ ಮಾಡ್ತೀವಿ.
ಬೆಂಚ್ ಮಾಡ್ತೀವಿ, ಕರ್ಗಿಸಿ ಎಲ್ಲ ಮಾಡ್ತೀವಿ ಸರ್, ಬೆಂಚು.
ಹಾಂ ಹಾಂ ಆದಮೇಲೆ ನಿಮ್ಮ ಬಾ ಬಾಟಲ್ಗಳಲ್ಲಿ ಏನು ಮಾಡಕ್ಕೆ ಕೇಳಿದ್ವು?
ಹಾಂ ಸರ್.
ಬಾಟಲ್ಗಳಲ್ಲಿ
ಪಾಟ್ನಲ್ಲಿ
ಹಾಂ, ಬಾಟ್ ಅದರಲ್ಲೆಲ್ಲ ಚಾಕ್ಲೇಟ್ ಚಾಕ್ಲೇಟ್ ಎಲ್ಲ ಸುಚ್ಚಿ
ಹಾಂ ಇದಕ್ಕೆ ಹಾಂ
ಚಾಕ್ಲೇಟ್ ಕವರ್ ಹಾಕಿ ಮರಕ್ಕೆ
ಅದಕ್ಕೆ. ಹಾಂ.
ರೌಂಡ್ ಹಾಕಿ ನೀರ್ ಹಾಕಿ.
ಮಾಡ್ತೀರಾ ಎಲ್ಲ?
ಸರ್.
ಓಕೆಪ್ಪ. ನಿಮ್ಮ ಸ್ಕೂಲ್ ಹೆಸರು?
ಒಕ್ಕಲಿಗರ ಸಂಘ ಪ್ರೌಢಶಾಲೆ.
ಒಕ್ಕಲಿಗರ ಸಂಘ ಪ್ರೌಢಶಾಲೆ.
ಓಕೆ, ಹೇಳಿ. ನೀವು ಹೇಳಿ ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಹೇಳಕ್ಕೆ ಇದಿಲ್ವಾ? ಹೇಳಿ ಬೇಗ. ಯಾರು ಹೇಳಲ್ವಾ? ಯಾರು ಹೇಳಲ್ಲನಪ್ಪ?
ಸರ್, ಆವಾಗಿಂದ ಜಾಸ್ತಿ ಮಾತಾಡ್ತೀವಿ ಏನು ಸರ್, ಇವನು ಹೇಳ್ತಾನೆ.
ಹೇಳಲ್ವಾ?
ಏ ಸರ್, ನಾನಲ್ಲ, ಇವನು.
ಓಕೆ ಬಿಡಿ ಹಾಗಾರ. Thank you.
ಬರ್ತಿರಲ್ಲ ಅದೆಲ್ಲ ನೋಡಿ, ಪ್ಲಾಸ್ಟಿಕ್ ರೀಸೈಕಲ್ ಮಾಡಿ ಮಾಡಿರೋದು ಅವೆಲ್ಲ. ಯಾವ ಪ್ಲಾಸ್ಟಿಕ್ ಅಂತಂದ್ರೆ ಯಾವ್ದು ಹೇಳಿ, ಈ ಬಾಟಲ್ಗಳು, ವಾಟರ್ ಕ್ಯಾನ್ಗಳು, ಇವೆಲ್ಲ ಥಮ್ಸ್ ಅಪ್ ಇವೆಲ್ಲ ಕುಡಿತೀರಲ್ಲ, ಅವನ್ನೆಲ್ಲನೂ ಒಂದ್ ಕಡೆ ಹಾಕಿ ಅವನ್ನೆಲ್ಲ ಶೇಖರಣೆ ಮಾಡಿ ಅವನ್ ಮತ್ತೆ ರೀಸೈಕಲ್ ಮಾಡಿ ಅವನ್ನೆಲ್ಲನೂ ಆ ರೀತಿ ಎಲ್ಲಾನು ಮಾಡ್ತಾ ಇದ್ದಾರೆ. ಮತ್ತೆ ಆ ಪೇಪರ್ಗಳು ಎಲ್ಲದರಲ್ಲಿ ಎಸಿತೀರಾ ನೋಡಿ, ಆ ಉಜ್ಜಿಬಿಟ್ಟು ರೌಂಡ್ಸ್ ರೌಂಡ್ ರೌಂಡ್ ತರ ಮಾಡಿ ಮೇಡಮ್ ಒಂದು ಪೆನ್ ಇಟ್ಕೊಳ್ಳಕ್ಕೆ ಒಂದು ಪೆನ್ ಸ್ಟ್ಯಾಂಡ್ ಅಂತ ಮಾಡಿ ತೋರಿಸಿದ್ರು.
ಪೆನ್ ಸ್ಟ್ಯಾಂಡ್.
ಅದನ್ನೆಲ್ಲ ಮಾಡ್ಬೋದು ಬಣ್ಣ ಹಚ್ಚಿ. ಈ ರೀತಿನೆಲ್ಲ ಇನ್ನೂ ಹಲವಾರು ವಿಧಗಳ ರೀತಿಯಲ್ಲಿ ನಿಮ್ಗೆಲ್ಲ ತೋರಿಸಿದ್ದಾರೆ. ಈ ನಮ್ಮ ಶಾಲೆಗೆ ಬಂದು ಈ ಮಾಹಿತಿಯನ್ನ ಕೊಟ್ಟಂತ ಶಿಲ್ಪ ಮುಂಬೈಯಿಂದ ಮುಂಬೈಯಿಂದ ಬಂದಿದ್ದಾರೆ ಅವರು, ಅರ್ಥ ಆಯ್ತಲ್ಲ? ಮತ್ತೆ ಕಾಂತರಾಜ್ ಅಂತ ಹೇಳಿ ಬೆಂಗಳೂರಿಂದ ಅವರು ಬಂದು ನಮ್ಗೆಲ್ಲ ಈ ಒಂದು ವಿಷಯವನ್ನ ಮುಟ್ಟಿಸಿದ್ದಾರೆ. ಅವ್ರಿಗೆ ನೀವು ಜೋರಾಗಿ ಚಪ್ಪಾಳೆ ತಟ್ಟಿ ಅವರಿಗೆ ಅಭಿನಂದಿಸಬೇಕು. ಇದು ಹೇಳಿದ್ರೆ ನಿಮಗೆ ಜೂನ್ ಐದನೇ ತಾರೀಕು ಪರಿಸರ ದಿನಾಚರಣೆ ಅಂತ ಗೊತ್ತಿದೆ ನಿಮಗೆ. ನಾವು ಪ್ರತಿ ವರ್ಷ ಆಚರಣೆ ಮಾಡ್ತೀವಿ. ಅಷ್ಟರೊಳಗಡೆ ನೀವು ಈಗ ಹೇಳಿದಂತ ವಿಷಯಗಳನ್ನ ತಿಳ್ಕೊಂಡಿದ್ದೀರಾ. ಅವಾಗ ನೀವು ಅದನ್ನ ಯಾರ್ಯಾರು ಯಾವ ರೀತಿ ಮಾಡ್ಕೊಂಬತ್ತೀರಾ ಅಂತ ಹೇಳಿ ಮತ್ತೊಂದ್ ಸಾರಿ ಬಂದಾಗ ನೀವು ಅವರಿಗೆ ತೋರಿಸ್ಬೇಕಾಗ್ತದೆ. ಅರ್ಥ ಆಯ್ತಲ್ಲ?